ದಯಮಾಡಿ ಎಲ್ಲ ನಾಗರಿಕರಲ್ಲಿ ವಿನಂತಿ, ರಾಷ್ಟ್ರಧ್ವಜದ ಸಹಿಷ್ಣುತೆಯನ್ನು ವಿನಂತಿ. ದಯಮಾಡಿ ರಾಷ್ಟ್ರಧ್ವಜ ಸಹಿಷ್ಣುತೆಯನ್ನು ಕಾಪಾಡಬೇಕೆಂದು ಈ ಮೂಲಕ ವಿನಂತಿ. ರಾಷ್ಟ್ರಧ್ವಜ ಯಾರ ಕೈಯಲ್ಲಿ ಗೌರವವನ್ನು ಹಾಗೂ ಸಹಿಷ್ಣುತೆಯನ್ನು ಕಾಪಾಡಿಕೊಂಡು ಈ ತಿರಂಗ ಯಾತ್ರೆಯಲ್ಲಿ ಸಾಗಬೇಕಾಗಿ ವಿನಂತಿ. ದಯಮಾಡಿ ಎಲ್ಲ ನಾಗರಿಕರು ಎರಡು ಲೈನ್ ಮಾಡಿ ಸಾಗ್ರಿ.
ಆತ್ಮೀಯ ಎಲ್ಲ ಮುಖಂಡರಲ್ಲಿ ಕೇಳ್ಕೊತೇನಂದ್ರ ಗದ್ದಲ ಮಾಡಕ್ ಹೋಗ್ಬೇಡ್ರಿ. ದಯವಿಟ್ಟು ಒಂದು ಲೈನ್ ಮಾಡಿ ಅಚ್ಚುಕಟ್ಟಾಗಿ. ಭಾರತ್ ಮಾತಾ ಕಿ. ದೇಶದ ಗೆಲುವಿಗೆ ವಿಜಯ ನಡೆ, ಜೈ ಜೈ ಸಿಂಧು. ವೀರ ನಡೆ ಇದು ವೀರ ನಡೆ, ವೀರ ಯೋಧರ ದೇಶದ ಗೆಲುವಿಗೆ ವಿಜಯ ನಡೆ, ಜೈ ಜೈ ಸಿಂಧು. Wow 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 wow, ಜೈ ಜೈ ಸಿಂಧು. Wow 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 wow, ಜೈ ಜೈ. ಭರತ ಭೂಮಿಗೆ ಸೋಲಿಲ್ಲ ನಿಮ್ಮ ಕುತಂತ್ರ, ಜೈ ಜೈ ಸಿಂಧು. ಭಾರತೀಯರಿಗೆ ಭಯವಿಲ್ಲ, ಭಯೋತ್ಪಾದನೆಗೆ ಬಗ್ಗಲ್ಲ, ಜೈ ಜೈ ಸಿಂಧು, ಜೈ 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 ಜೈ. ನಾಡಿಗೆ ಉಳಿವಿಲ್ಲ, ಭಾರತಾಂಬೆಗೆ ಸಾವಿಲ್ಲ, ಆತ್ಮಪ್ರತಿಜ್ಞೆಯ ಮರೆತಿಲ್ಲ, ಜೈ ಜೈ ಸಿಂಧು. ನಡೆ ಮೋದಿಜಿಯ ಇದು ವೀರ ನಡೆ. ಜೈ ಜೈ ಸಿಂಧು, ಜೈ ಜೈ ಸಿಂಧು. ಬೋಲೋ ಭಾರತ್ ಮಾತಾ ಕಿ.
ವೀರ ಯೋಧನಿಗೆ ಸಾವಿಲ್ಲ, ವಿದ್ಯೆಯ ಮರೆತಿಲ್ಲ, ಸಿಟ್ಟು ಎಂದರೆ ಉಳಿಯಿಲ್ಲ.
ಭಾರತ್ ಮಾತಾ ಕಿ ವಂದೇ. ಜಮ್ಮು ಮತ್ತು ಕಾಶ್ಮೀರ. ಭಾರತ್ ಮಾತಾ ಕಿ ಜೈ ಜವಾನ್. ನಾಯಕರು ಮತ್ತು ನಮ್ಮ ಸೈನಿಕ ನಾಗರಿಕರು ರಾಷ್ಟ್ರಕ್ಕಾಗಿ ಎಂಬ
ಪಾಕಿಸ್ತಾನ ಯುದ್ಧದ ಆಪರೇಷನ್ ಸಿಂಧೂರ್ ಈ ವಿಚಾರದಲ್ಲಿ ನಮ್ಮ ಗೌರವ ಇದೆ. ಮೂಡಲಗಿ ನಗರದಿಂದ ನಮ್ಮ ಭಾರತೀಯ ಇಲ್ಲಿದ ಒಂದು ದೊಡ್ಡ ಎಲ್ಲರೂ ಸಲ್ಯೂಟ್ ಹೊಡಿಬೇಕಂತ, ಎಲ್ಲರೂ ಸಲ್ಯೂಟ್ ಹೊಡಿಬೇಕು ಇಲ್ಲಿದ. ಇಲ್ಲಿ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ನಮ್ಮ ಸೈನಿಕರು ನಾವು ಗೌರವ ಕೊಡುವ ಉದ್ದೇಶದಿಂದ ಇವತ್ತು ತಿರಂಗ ಯಾತ್ರೆ ಮಾಡಿದ್ದೀವಿ. ದೇಶ ಎಷ್ಟು ಗಟ್ಟಿ ಐತೆ ಅನ್ನೋದು ಇಡೀ ಪ್ರಪಂಚ ನೋಡಿತು. ನಮ್ಮ ಸೈನ್ಯ ಹಿಂದೆ ಉಳಿಸುವಂತ ಕೆಲಸ ನಮ್ಮ ಸೈನಿಕರು ಮಾಡಬೇಕು. ಅದಕ್ಕೆ ಅವರು ಗೌರವ ಕೊಡೋದ್ರಿಂದ ಇವತ್ತು ನಾವು ಈ ತಿರಂಗ ಯಾತ್ರೆ ಮಾಡಿದ್ದೀವಿ. ಈ ಮೂಡಲಗಿ ಮುಖಾಂತರ, ನಗರ ಮುಖಾಂತರ ನಮ್ಮ ಭಾರತ ದೇಶದ ಪ್ರತಿಯೊಬ್ಬ ಸೈನಿಕರಿಗೆ ನಾವು ಸಲ್ಯೂಟ್ ಮಾಡ್ತೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ನಾಗರಿಕರು ಇಷ್ಟು ಮಳೆ ಇದ್ರು ಮಳೆಯಲ್ಲಿ ಬಂದ್ರಿ. ವಿಶೇಷವಾಗಿ ನಮ್ಮ ಶಾಲಾ ಮಕ್ಕಳಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ತಾವೆಲ್ಲರೂ ಇಂಥ ಮಳೆಯಲ್ಲಿ ಭಾರತ ಬಂದು ತಾವು ನಮ್ಮ ಭಾರತ ಸೈನಿಕರಿಗೆ ನಮ್ಮ ದೇಶ ಗೌರವ ಕೊಟ್ಟಿದ್ರಿ. ಏನು ಈ ಯಾತ್ರೆಯಲ್ಲಿ ಭಾಗವಹಿಸುವಂಥ ಪ್ರತಿಯೊಬ್ಬ ನಾಗರಿಕ ಅನಂತ ಅನಂತ ಕೋಟಿ ಧನ್ಯವಾದ ಹೇಳ್ತೀನಿ. ಮುಂದಿನ ದಿನಮಾನದಲ್ಲಿ ನಮ್ಮ ಭಾರತ ಮಾತೆ ಯಾವತ್ತಲೂ ನಮ್ಮ ದೇಶನ ಸದಾ ರಕ್ಷ ಹಿಂಗೆ ಕಾಪಾಡಲಿ. ನಮ್ಮ ಎಲ್ಲ ಮೂರು ಫೋರ್ಸ್ಗಳು ಅಂದ್ರೆ ಸುತ್ತಮುತ್ತ ಗ್ರಾಮದ ಆಗಮಿಸಿದ ಎಲ್ಲರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತೀನಿ. ಬೋಲೋ ಭಾರತ್ ಮಾತಾ ಕಿ ಬೋಲೋ ಬೋಲೋ ಭಾರತ್ ಮಾತಾ ಕಿ. ದೇವ್ರು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡ್ಲಿ. ಏನ್ ಎತ್ತರ ಕೊಡತ್ತದ?